ರಂಗಭೂಮಿ ಅಥವಾ ಸಿನಿಮಾ?
ನನ್ನ ಅಭಿನಯ ಫಸ್ಟ್ ಅಲ್ಲಿ ಕೂತಿರೋನ್ಗೂ ಸೇರಿಸಿ ಲಾಸ್ಟ್ ಕೂತಿರೋನ್ಗೂ ನನ್ನ ಎಕ್ಸ್ಪ್ರೆಷನ್ ಗೊತ್ತಾಗಬೇಕು.
ನಮ್ಮ ಮಜಲ್ಮಣಿಯವರು ದುಬಾರಿನ?
ನಾನು ದುಬಾರಿನೆಲ್ಲ ಒಂದು ಅಮೌಂಟ್ ಇರುತ್ತೆ ಸರ್, ಅಷ್ಟೇ.
ಸ್ವಲ್ಪ ಪ್ರಮೋಷನ್ ಸಿಕ್ಕಿದೆ, ಬಡ್ತಿ ಸಿಕ್ಕಿದೆ. ಫ್ರೆಂಚ್ ಬಿರಿಯಾನಿ ಸಿನಿಮಾ ಮಾಡುವಾಗ ಕ್ಯಾರೆಕ್ಟರ್ಗೋಸ್ಕರ ಶಿವಾಜಿನಗರದಲ್ಲಿ ಬೀದಿಲಿ ರಸ್ತೆಯಲ್ಲಿ ಎಲ್ಲ ಮಲಗಿದ್ರಂತೆ, ಸುಳ್ಳೋ ನಿಜನ?
ಯಾವುದೂ ಇಲ್ಲ ಅಂದ್ರೆ ನಿಂತು ನೀರಾಗ್ಬಿಡ್ತಾನೆ ಸರ್. ಅದಕ್ಕೆ ಅಣ್ಣವರು ಅಷ್ಟು ದೊಡ್ಡವರಾಗಿದ್ದು ಸರ್.
ಹೌದು, ವಿಲನ್ ಆರ್ ಹಾಸ್ಯ ನಟ?
ಲೈಫಲ್ಲಿ what next ಅನ್ನೋ ಪ್ರಶ್ನೆ ಇರಬೇಕು. ಯಾವತ್ತೂ ನಾಳೆ ಇದ್ರೆ ಟೆನ್ಷನ್ ಇರಬೇಕು, ಆವಾಗಲೇ ಲೈಫ್ ಥ್ರಿಲ್ ಆಗಿರುತ್ತೆ ಸರ್.
ಕರೆಕ್ಟ್. ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಸರ್. ಈ ರಂಗಭೂಮಿ ಮತ್ತು ಸಿನಿಮಾ ಇವೆರಡೂ ಕೂಡ ನೀವು ನೋಡಿದವರು, ಸೊ ತುಂಬ ನಿಮಗೆ ಕಂಫರ್ಟ್ ಝೋನ್ ಅಂತ ಅನಿಸಿದ್ಯಾ ಅದು ರಂಗಭೂಮಿ ಅಥವಾ ಸಿನಿಮಾ?
ಸರ್, ರಂಗಭೂಮಿ ನಿಮ್ಗೆ ಖುಷಿ ಕೊಡುತ್ತೆ,
ಹ್ಞೂ
ನಿನ್ನನ್ನ ಒಬ್ಬ ಡಿಸಿಪ್ಲಿನ್ ಪರ್ಸನ್ ಆಗಿ ತೋರಿಸುತ್ತೆ. ಆಮೇಲೆ ಪ್ರತಿಯೊಂದಕ್ಕೂ ಜಡ್ಜ್ಮೆಂಟ್ ಸ್ಟ್ರಾಂಗ್ ಇರುತ್ತೆ.
ಹ್ಞೂ
ಸಿನಿಮಾಗೆ ಏನಂದ್ರೆ ಸರ್, ಇಲ್ಲಿ ತುಂಬಾ ಏರಿಳಿತಗಳು, ಕನ್ಫ್ಯೂಷನ್ಸು, ಕ್ಲಾರಿಟಿ ಇಲ್ಲ, ಈ ಥರದ್ದೆಲ್ಲ ಪ್ರೋಸೆಸ್ ಇರುತ್ತೆ.
ಹ್ಞೂ ಹ್ಞೂ
ಸಿನಿಮಾಗೂ ರಂಗಭೂಮಿಗೂ ಪರ್ಫಾರ್ಮೆನ್ಸಲ್ಲೂ ಬದಲಾವಣೆ ಇರುತ್ತೆ ಸರ್. ನಾವು ಸೆ ಈಗ ನಾಟಕ ನಾವು ಮಾಡ್ಬೇಕಾದಾಗ ಎಲ್ಲ ಎಕ್ಸಾಸ್ರೇಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ಅಭಿನಯ ಫಸ್ಟ್ ಅಲ್ಲಿ ಕೂತಿರೋನ್ಗೂ ಸೇರಿಸಿ ಲಾಸ್ಟ್ ಕೂತಿರೋನ್ಗೂ ನನ್ನ ಎಕ್ಸ್ಪ್ರೆಷನ್ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಸೊ ಹೀಗಾಗಿ ನಾವು ಎಲ್ಲಾನು ಎಕ್ಸಾ ಎಕ್ಸಾಸ್ರೇಟ್ ಮಾಡ್ತೀವಿ. ಬಟ್ ಸಿನಿಮಾದಲ್ಲಿ ತುಂಬಾ ಸೆಟಲ್ ಆಗಿ ನನ್ನ ನಾಟಕ ಫಿಫ್ಟಿ ಪರ್ಸೆಂಟ್ ಮಾಡಿ, ಹೌದು, ಆ ಚೌಕಟ್ಟಲ್ಲೇ ಬದುಕಬೇಕು.
ಚೌಕಟ್ಟಿರುತ್ತೆ, ಆ ಚೌಕಟ್ಟಲ್ಲೇ ಮಾಡಬೇಕು.
ಅಲ್ಲಿ ಹತ್ತು ಪರ್ಸೆಂಟ್ ಮಾಡಿದ್ರೆ ಇಲ್ಲಿ ಟೂ ಪರ್ಸೆಂಟ್ ಮಾಡಿದ್ರೆ ಸಾಕು.
ಕರೆಕ್ಟ್,
ಸೊ ಇದು ಎಲ್ರಿಗೂ ರೀಚ್ ಆಗುತ್ತೆ, ಪರದೆ ಮೇಲೆ ಅಭಿನಯಿಸ್ತಾ ಇರ್ತೀವಿ.
ಬಿಗ್ ಇಂಪ್ಯಾಕ್ಟ್.
ವ್ಯತ್ಯಾಸ ಎಲ್ಲ ವಿಷಯದಲ್ಲೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಸರ್. ಅದು ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ವಿಷಯದ ಬಗ್ಗೆ ಬಂದಾಗ ಮಾತಾಡ್ಬೋದು ಸರ್.
ರಂಗಭೂಮಿ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, result ಸಿಕ್ಬಿಡುತ್ತೆ.
ಆ yes sir, yes, result it's take time.
ಇದು ಟೈಮ್ ತಗೊಳುತ್ತೆ.
ಹಾಂ, ಅದೇ ಸರ್, ಸಿನಿಮಾಗೂ ರಂಗಭೂಮಿಗೂ ವ್ಯತ್ಯಾಸಗಳು ಹಲವಾರು ಇದೆ ಸರ್.
ಹಾಂ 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 ಓಕೆ. ಫ್ರೆಂಚ್ ಬಿರಿಯಾನಿ ಮುಂಚೆ ಒಂದಿಷ್ಟು ಒದ್ದಾಟಗಳಿದ್ವು, ಫ್ರೆಂಚ್ ಬಿರಿಯಾನಿ ಆದಮೇಲೆ ಒದ್ದಾಟಗಳೇ ದೂರ ಆದವು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಇಲ್ಲಿಗೆ ಸಾಕಷ್ಟು ಬ್ಯುಸಿ ಆದ್ರಿ.
ಹೌದು
ಸೊ ನೂರು ರೂಪಾಯಿ ಸಂಭಾವನೆ ಪಡೆದ ಉದಾಹರಣೆ ಇದೆ, ಐನೂರು ರೂಪಾಯಿ ಸಾವಿರ ರೂಪಾಯಿ ಪಡೆದ ಉದಾಹರಣೆ ಇದೆ.
ಹೌದು, ಎಸ್.
ಈಗ ನಮ್ಮ ಮಜಲ್ಮಣಿಯವರು ದುಬಾರಿನಾ ಅಂತ <laughs>
ಇಲ್ಲ ಸರ್, ದುಬಾರಿ ಅನ್ನೋದೇನಿಲ್ಲ ಸರ್. ಇಷ್ಟು ವರ್ಷದ ಪರಿಶ್ರಮ ಮಾಡಿರೋ ಪಾತ್ರಗಳು ಕೆ ಕಂಪೇರ್ ಮಾಡಿದ್ರೆ ನಾನು ದುಬಾರಿನೆಲ್ಲ ಒಂದು ಅಮೌಂಟ್ ಇರುತ್ತೆ ಸರ್, ಅಷ್ಟೇ.
ಸ್ವಲ್ಪ ಪ್ರಮೋಷನ್ ಸಿಕ್ಕಿದೆ, ಬಡ್ತಿ ಸಿಕ್ಕಿದೆ.
ಇವಾಗ ಏನಂದ್ರೆ, ಈಗ ನೀವು ಹೇಳ್ದಂಗೆ ಪ್ರಮೋಷನ್, ಈಗ ಹದಿನೈದು ಐದು ರೂಪಾಯಿ ತೊಗೊಳ್ಳೋಣ, ಹತ್ತು ರೂಪಾಯಿ ತೊಗೊಂಡಿರ್ತಾರೆ, ಹದ್ ಹದಿನೈದು ರೂಪಾಯಿ ಇದ್ರೆ ಇಪ್ಪತ್ತು ರೂಪಾಯಿ, ಈ ಥರ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಹೇಳ್ಬೇಕಂದ್ರೆ ಮಾರ್ಕೆಟ್ ರೇಟ್ ಹಂಗೋಗುತ್ತೆ ಸರ್.
ಹ್ಮ್ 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 ಹ್ಮ್
ಸೊ ಪ್ರಮೋಷನ್ ಆಗಿದೆ ಸರ್, ಒಂದು ಆಗಿದೆ ಸರ್.
ಫುಲ್ ಪ್ರಮೋಷನ್ ಅಂತ ಆಗಿದೆ. ಇದು ಫ್ರೆಂಚ್ ಬಿರಿಯಾನಿ ಸಿನಿಮಾ ಮಾಡುವಾಗ ಕ್ಯಾರೆಕ್ಟರ್ಗೋಸ್ಕರ ಶಿವಾಜಿನಗರದಲ್ಲಿ ಬೀದಿಲಿ ರಸ್ತೆಯಲ್ಲಿ ಎಲ್ಲ ಮಲಗಿದ್ರಂತೆ, ಸುಳ್ಳೋ ನಿಜನ?
ಇಲ್ಲ ಸರ್. ಆಮೇಲೆ ಅಂದ್ರೆ ಆ ಪಾತ್ರಕ್ಕೆ ಪ್ರಿಪೇರ್ ಆಗಿದ್ದು ಸರಿ. ನಾನು ತುಂಬಾ ಫ್ರೀ ಟೈಮಲ್ಲಿ ಟ್ರಾವೆಲ್ ಮಾಡ್ತೀನಿ ಸರ್, Solo travel.
ಓಕೆ. ಓ.
ನಾನು ಒಂದಿಷ್ಟು ಅಬ್ಸರ್ವೇಷನ್ಗೆ ಅಂದ್ರೆ ಬೇರೆ ಬೇರೆ ಊರಿಗೆ ಹೋಗ್ತಾ ಇರ್ತೀನಿ.
ಹಾಂ ಹಾಂ.
ಯಾರಿಗೂ ಗೊತ್ತಾಗಲ್ಲ. ಇವಾಗ ಎಕ್ಸಾಂಪಲ್ ನಾನು ಒಂದು ವಾರ ಖಾಲಿ ಇದ್ರೆ ಒಂದು ಬ್ಯಾಗು ಒಂದು ಎರಡು ಬುಕ್ ತಗೊಂಡು ಹಿಂಗೆ ಟ್ರೈನು ಬಸ್ಸು ಏನೋ ಹತ್ಬಿಡ್ತೀನಿ.
ಹೌದು. ಓಹೋ.
ನಾನು ಆ ಥರ ಮಲಗಿದ್ದು ಹೈದ್ರಾಬಾದು ಸರ್.
ಹಾಂ.
ಇಲ್ಲಿಂದ ಹೈದ್ರಾಬಾದ್ ಹೋದೆ.
ಹ್ಞೂ.
ಹೈದ್ರಾಬಾದ್ ಹೋಗಿ ಹೋಟ್ಲ್ ಮಾಡಿದ್ದೆ.
ಹ್ಞೂ.
ಹೋಟ್ಲೆಲ್ಲ ಹೋಟ್ಲ್ ಮಾಡಿ ಬ್ಯಾಗೆಲ್ಲ ಅಲ್ಲಿಟ್ಟು ವಾಪಸ್ ಒಂದು ಚಾರ್ಜರು ಫೋನ್ ತೊಗೊಂಡು ಬಸ್ ಸ್ಟಾಪ್ಗೆ ಹೋದೆ.
ಕಂಫರ್ಟ್ ಅನ್ಸೋದು. ಹ್ಞೂ.
ಅಂದರೆ ಬಿಫೋರು ಆ ಡೇ ಎಲ್ಲ ಹೈದ್ರಾಬಾದ್ ಇದು ಇದೆಯಲ್ಲ ಸರ್, ಆರ್ಚ್ ದೊಡ್ಡದು, ಚಾರ್ಮಿನಾರ್.
ಚಾರ್ಮಿನಾರ್.
ಸೊ ಆ ಸರೌಂಡಿಂಗ್ ಮಾರ್ಕೆಟು ಅಲ್ಲಿ ಇಲ್ಲಿ ಎಲ್ಲ ಓಡಾಡಿದೆ.
ಹ್ಞೂ.
ಸಂಜೆ ಆದಮೇಲೆ ಬಸ್ ಸ್ಟಾಪಲ್ಲಿ ಮಲಗಿದ್ದೆ.
ಹ್ಞೂ.
ಹೆಂಗಿರುತ್ತೆ ಆ ಲೈಫ್ ಸ್ಟೈಲು, ಎಲ್ಲರೂ ಹೇಗೆ ಹೇಗಿರ್ತಾರೆ, ಆ ಥರದ ಅಬ್ಸರ್ವೇಷನ್ಗೆ ಆ ಹೈದ್ರಾಬಾದ್ ಬಸ್ ಸ್ಟಾಪಲ್ಲಿ ಮಲಗಿದ್ದೆ.
ಹ್ಞೂ ಹ್ಞೂ. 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 ಅದೊಂದು ಇದು.
ಕ್ಯಾರೆಕ್ಟರ್ ಅಬ್ಸರ್ವೇಷನ್ಗೆ ಏನೋ ಒಂದು ಹೊಸ್ದಾಗಿ ಏನಾದರೂ ಇಟ್ಕೊತಾರೆ.
ನಿಜ. ಪ್ರತಿ ನೂರು ಕಿಲೋಮೀಟರ್ಗೆ ಆ ಭಾಷೆ, ಆ ಸಂಸ್ಕೃತಿ, ಆ ಊಟ ಎಲ್ಲದೂ ಬದಲಾಗ್ತದೆ.
ಎಸ್, ಆಮೇಲೆ ಪಾತ್ರಗಳಿದೆ ಸರ್. ಈಗ ಒಬ್ನು ನಡ್ಕೊಂಡು ಹೋಗ್ತಾ ಇರ್ತಾನೆ ಗೊತ್ತಾ, ಅವ್ನ ಬಾಡಿ ಲ್ಯಾಂಗ್ವೇಜು ನಾನು ಯಾವುದೋ ಒಂದು ಪಾತ್ರಕ್ಕೆ ಹಾಕೊಂಡ್ರೆ ಹೆಂಗಿರುತ್ತೆ.
ಹ್ಞೂ.
ಈಗ ಒಂದಿಷ್ಟು ಜನ ಮಾತಾಡ್ತಾ ಇದ್ರೆ ಈ ಸ್ಲ್ಯಾಂಗ್ ನಾನು ತಗೊಂಡ್ರೆ ಹೇಗಿರುತ್ತೆ, ನಾ ಅಂದ್ರೆ ಅದು ಕಲಿಕೆ ಪ್ರೊಸೆಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಕರೆಕ್ಟ್.
ಒಬ್ಬ ನಟ ಮುಂದಕ್ಕೆ ಹೋಗ್ಬೇಕಂದ್ರೆ ಮೂರು ಇರ್ಬೇಕು ಸರ್. ಒಂದು ಓದುಗಾರಿಕೆ ಇರಬೇಕು, ಒಂದು ಇಲ್ಲ ಒಂದು ಅಬ್ಸರ್ವೇಷನ್ ಇರಬೇಕು, ಇಲ್ಲ ಒಂದು ಪ್ರಾಕ್ಟೀಸ್ ಇರಬೇಕು.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಯಾವುದು ಇಲ್ಲ ಅಂದ್ರೆ ನಿಂತು ನೀರಾಗ್ಬಿಡ್ತಾನೆ ಸರ್. ಯಾಕಂದ್ರೆ ಇದು ಕ್ರಿಯೇಟಿವ್ ಫೀಲ್ಡ್ ಆಗಿರೋದ್ರಿಂದ ಪ್ರತಿ ಕ್ಷಣ ಕಲಿತಾನೆ ಇರಬೇಕು.
ಕರೆಕ್ಟ್. ಇರಬೇಕು.
ಯಾಕಂದ್ರೆ ಅದಕ್ಕೆ ಅಣ್ಣವರು ಅಷ್ಟು ದೊಡ್ಡವರಾಗಿದ್ದು ಸರ್.
ಹೌದೌದು.
ಅವ್ರು ಇವಾಗಲೂ ನನ್ಗೇನು ಇಲ್ಲಪ್ಪ ಅಂತ ಯಾಕೆ ಹೇಳ್ತಿದ್ರು ಅಂದ್ರೆ, ಇನ್ನು ನಾವು ಅವ್ರ ಕಾಲು ಧೂಳಿಗೂ ಸಮ ಇಲ್ಲ.
ಹ್ಞೂ.
ನಾವು ಇವಾಗ ಮಾಡ್ತಾ ಇರೋದು ಅಣ್ಣವರು Indian super star sir, Indian super star.
ಹೌದು ಹೌದೌದು.
ಅವ್ರೇ ಆ ಮಾತು ಹೇಳ್ತಾರಂದ್ರೆ ಇನ್ನು ನಮ್ಮನ್ನ ತಗೊಂಬಿಡಿ ಅಲ್ಲಿ ಅವ್ರ ಕಾಲು ಧೂಳಿಗೂ ಸಮ ಇಲ್ಲ ನಾವು.
ಎಸ್. ಒಂದಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡ್ರಿ, ಸುಮಾರು ನಲವತ್ತು ಸಿನಿಮಾಗಳು. ಸೊ ಇಷ್ಟು ಸಿನಿಮಾಗಳಲ್ಲಿ ನಿಮಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ ಇವತ್ತು ಲೈಫಲ್ಲಿ, ಯಾವುದು? ಮತ್ತೆ ಅಗೇನ್ French biryani.
ಅದೇ sir, major plus point French biryani.
French biryani. ಹಾಂ.
ಅದಾದಮೇಲೆ ನನ್ನ ಅದೃಷ್ಟಕ್ಕೆ ನನಗೆ ಸಿಕ್ಕಿರೋ ತಂಡಗಳು ತುಂಬ ಸ್ಟ್ರಾಂಗ್ ಆಗಿತ್ತು.
ಸ್ಟ್ರಾಂಗ್ ಆಗಿತ್ತು.
ಯಾಕಂದ್ರೆ ಈಗ ಅದಾದ್ಮೇಲೆ ಗುರು ಶಿಷ್ಯರು ಅಂತ ಶರಣ್ ಸರ್ ಒಟ್ಟಿಗೆ ಮಾಡಿದೆ ಫುಲ್ ಸಿನಿಮಾ, ಅದು ಒಂಥರ ನೇಮ್ ತಂದು ಕೊಡ್ತು.
ಹೌದು ಹೌದು ಹೌದು.
ಅದಾದ್ಮೇಲೆ ಟಗರು ಪಲ್ಯ ಅಂತ ಡಾಲಿ ಸರ್ ಪ್ರೊಡಕ್ಷನ್ ಅಲ್ಲಿ ಮಾಡಿದೆ, ಆ ಪಾತ್ರನೂ ತುಂಬಾ ಸಕ್ಸಸ್ಫುಲ್ ಕೊಡ್ತು.
ಮಾಡಿದ್ರಿ. ಹ್ಞೂ.
ಕೋಮಲ್ ಸರ್ ಜೊತೆ ಮಾಡಿದೆ, ಅಜಯ್ ರಾವ್ ಸರ್ ಜೊತೆ ಮಾಡಿದೆ. ನನಗೆ ಕಲಾವಿದ್ರ ಜೊತೆ ತಂಡಗಳು ಸ್ಟ್ರಾಂಗ್ ಸಿಕ್ಕಾಗ ಯಾವ ಪಾತ್ರನೂ ನನಗೆ ಸೋಲಕ್ಕೆ ಆಗಿಲ್ಲ.
ಹ್ಞೂ. ಅನಿಸ್ತಿಲ್ಲ. ಹೌದು ಹೌದು.
ಅಂದ್ರೆ ನನಗೆ ತಂಡಗಳು ಸಿಕ್ಕು ಪಾತ್ರಗಳು ಸಿಕ್ಕಾಗ ನಾನು ಹಿಂತಿರುಗಿ ನೋಡೋ ಪ್ರಮೇಯನೇ ಬರಲಿಲ್ಲ ಸರ್.
ಹ್ಞೂ.
ಹಿಂಗೊಂದು ಝೋನಲ್ಲಿ ಹಿಂಗೆ ಹೋಗ್ತಾ ಇದ್ದೀನಿ ಸರ್.
ಎಸ್. ನಿಮಗೆ ಎಲ್ಲ ಥರದ ಪಾತ್ರ ಬಂದವು ನೋಡಿ. ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂದ ತಕ್ಷಣ ಅಲ್ಲಿ ಹಾಸ್ಯ ನಟರಾಗಿ ಕಾಣಿಸ್ಕೊತೀರಿ, ಒಂದೊಂದು ಕೆಲವು ಕಡೆ ವಿಲನ್ಗಳಾಗಿ ಕಾಣಿಸ್ಕೋತೀರಿ.
ಹ್ಮ್ ಹ್ಮ್
ಸೊ ಕಂಫರ್ಟ್ ಝೋನ್ ಯಾವ್ದು ಅನ್ಸುತ್ತೆ, ವಿಲನ್ ಆರ್ ಹಾಸ್ಯ ನಟ?
ಇಲ್ಲ, ನನಗೆ ಯಾವತ್ತೂ ನಾನು ಕಂಫರ್ಟ್ ಝೋನ್ ಆಗಿ ಇರಕ್ಕೆ ಇಷ್ಟಪಡಲ್ಲ ಸರ್.
ಹ್ಞೂ.
ನನ್ಗೆ ಯಾವತ್ತೂ ಲೈಫಲ್ಲಿ what next ಅನ್ನೋ ಪ್ರಶ್ನೆ ಇರಬೇಕು.
ಓಕೆ.
ನಾನು ನಾನು ಎಂಥ ಪಾತ್ರ ಮಾಡಿದ್ರು ಸರಿನೇ, ಎಲ್ಲಿ ಕೆಲಸ ಮಾಡಿದ್ರು ಅಷ್ಟೇನೆ, ಆ ಕೆಲಸ ಮುಗಿತಾ what next ಅಷ್ಟೇನೆ ಸರ್.
ಹ್ಞೂ ಅಷ್ಟೇ ಹ್ಞೂ ಹ್ಞೂ
ಯಾಕಂದ್ರೆ ಕಂಫರ್ಟ್ ಝೋನ್ ಇದ್ರೆ ಸರ್ ಲೈಫ್ ಒಂಥರ ಆಗೋಗ್ಬಿಡುತ್ತೆ. ನನಗೆ ಯಾವಾಗಲೂ ಚಾಲೆಂಜಿಂಗ್ ಆಗಿರ್ಬೇಕು.
ಹ್ಞೂ ಹ್ಞೂ
ಇವತ್ತು ಕೆಲಸ ಮುಗಿತಾ ನಾಳೆ ಕೆಲಸ ಏನು ಅಷ್ಟೇನೆ ಫೋಕಸ್ ಮಾಡೋದು.
ಹ್ಞೂ
ನಾಳೆ ಕೆಲಸ ಇಲ್ವಾ ಹೊಸ ಕೆಲಸ ಹುಡ್ಕೋಬೇಕು.
ಹ್ಞೂ ಹ್ಞೂ
ಸೊ ಆ ಥರದ ಯೋಚನೆಯಲ್ಲಿ ಇರ್ತೀನಿ. ಯಾವತ್ತು ಕಂಫರ್ಟ್ ಝೋನ್ ಕಟ್ಕೊಳ್ಳೋದೇ ಇಲ್ಲ.
ಹ್ಞೂ
ಯಾವತ್ತು ನಾಳೆ ಇದ್ರೆ ಟೆನ್ಷನ್ ಇರಬೇಕು, ಆವಾಗಲೇ ಲೈಫ್ ಥ್ರಿಲ್ ಆಗಿರುತ್ತೆ ಸರ್.
ಕರೆಕ್ಟ್. ಎಲ್ಲ ಸಿನಿಮಾಗಳಲ್ಲಿ ಹೀರೋಗಳ ಜೊತೆಗೆ ಕಾಣಿಸ್ಕೊಂಡು ಒಂದಿಷ್ಟು ಹೀರೋಗಳಿಗೆ ಹೆಗಲು ಕೊಡ್ತಾ ಇದ್ರಿ. ಆದರೆ ಈಗ ಇಡೀ ಸಿನಿಮಾಗೆ ಹೆಗಲು ಕೊಟ್ಟು ನಿಂತಿದ್ರಿ. ಅದೇ Arasayyana Prema Prasanga.
ಎಸ್,
ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ. <laughs>
ಫಸ್ಟ್ ಆಫ್ ಆಲ್ ನನಗೆ ಯಾವ ಲವ್ ಸ್ಟೋರಿನೂ ಇಲ್ಲ ಸರ್ ನನ್ನ ಲೈಫಲ್ಲಿ.
ಹಾಂ
ಡೇ ಒನ್ ಸ್ಟಿಲ್ ಇಲ್ಲಿವರೆಗೂ ಕ್ರಶ್ಗಳಿದೆ.
ಓಹ್,
ಅವ್ರು ಆ ಓಕೆ ಚೆನ್ನಾಗಿದ್ದಾರೆ ಅಷ್ಟರಲ್ಲೇ ತೃಪ್ತಿ.
ತೃಪ್ತಿ.
ಬಿಟ್ರೆ ಹತ್ರಕ್ಕೆ ಹೋಗಿ ಮಾತಾಡೋದು ಆ ಧೈರ್ಯ ನಮಗಿಲ್ಲ ಸರ್.
ಕ್ರಶ್ ಅಂದ್ರೆ ಸಿನಿಮಾದವರ ಅಥವಾ ಆಚೆನ?
ಇಲ್ಲ, ನಾನು ಚೈಲ್ಡ್ಹುಡ್ ಇಂದ ಹೇಳ್ತಾರೆ ಸರ್.
ಓಹೋ, O all college days, college love.
ಈ S L C P U yes, ಆ ಥರದ್ರಿಂದ ಅವಾಗಿಂದನೂ ನನಗೆ ಪರ್ಸನಲ್ ಲವ್ ಅಂತಿಲ್ಲ ಅಂತ ಹೇಳಕ್ ಬಂದೆ.
ಹ್ಞೂ
ಬಟ್ ದೂರದಿಂದ, ಯಾಕಂದ್ರೆ ಆ ಒಂದು ವಿಷಯಕ್ಕೆ ಹೋಗ್ಲಿಲ್ಲ ನಾನು.
ಓಕೆ, ಕ್ರಶ್ ಇದ್ದೇ ಇರುತ್ತೆ. ಹಾಂ ಹಾಂ ಹಾಂ
ಹಾ, ಸೊ ಆ ಥರ ಅದು ನೋಡೋದು ಡನ್ ಅನ್ಸೋದು ಅಷ್ಟೇನೆ.
ಅಷ್ಟೇ ಅದು. ಹ್ಞೂ
ಅದಕ್ಕೂ ಮೀರಿ ಧೈರ್ಯ ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ನಮ್ಗೆ ಗೊತ್ತು ನಮ್ಮ ಯೋಗ್ಯತೆ, ನಮ್ಮ ಕಲರು, ನಮ್ಮ ಫೇಸು, ನಮ್ಮ ಬಾಡಿ.
ಹ್ಞೂ ಹಂಗೆ ಯಾಕೆ ಅನ್ಕಂತೀರಿ, ಹಂಗೆ ಯಾಕೆ ಅನ್ಕಂತೀರಿ ಅಂತ.
ಹಾ ಅಲ್ಲ ಸರ್, ಹಂಗ ಅನ್ಕೊಳ್ಳೋದಕ್ಕಿಂತಲೂ ಯಾಕಂದ್ರೆ ಬೇ ಆ ಒಂದು ಟ್ರ್ಯಾಕೇ ನಮ್ ಬದುಕಲ್ಲಿ ಬೇಡ, ಯಾವತ್ತೋ ಒಂದಿನ ಏನೋ ಒಂದು ಬದುಕಲ್ಲಿ ಯಾರೋ ಬರ್ತಾರೆ ಅನ್ನೋದೊಂದು ಇತ್ತು.
ಹ್ಞೂ.
ಸೊ ಆ ಥರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.